ಆಟೋಮೊಬೈಲ್ ಅಂಗಡಿಗೆ ಆಕಸ್ಮಿಕ ಬೆಂಕಿ ಬಿದ್ದು ಅಂಗಡಿಯಲ್ಲಿದ್ದ ಲಕ್ಷಾಂತರ ರೂಪಾಯಿ ಸಾಮಗ್ರಿಗಳು ಸುಟ್ಟು ಕರಕಲ. ದ್ವಿಚಕ್ರ ವಾಹನ ಮಾಲೀಕರ ಸಂಘದಿಂದ ಪರಿಹಾರಕ್ಕೆ ಮನವಿ. ಅಫಜಲಪುರ ಪಟ್ಟಣದ ಹೊರವಲಯದಲ್ಲಿರುವ ಘತ್ತರಗಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಎಂಎಪಿ ಕಾಲೋನಿ ಬಳಿ ಚಾಂದ್ ಪಾಷಾ ಖುರೇಶಿ ಎಂಬ ಕಾರ್ಮಿಕನ ಆಟೋಮೊಬೈಲ್ ಅಂಗಡಿಗೆ ಆಕಸ್ಮಿಕ ಬೆಂಕಿ ಬಿದ್ದು ಸುಮಾರು 10 ಲಕ್ಷ ರೂಪಾಯಿಯಷ್ಟು ಅಂಗಡಿಯಲ್ಲಿದ್ದ ವಿವಿಧ ಸಾಮಗ್ರಿಗಳು ಸುಟ್ಟು ಕರಕಲಾದ ಘಟನೆ ಜರುಗಿದೆ. ಕರ್ನಾಟಕ ದ್ವಿಚಕ್ರ ವಾಹನಗಳ ಮಾಲೀಕರ ಸಂಘ ಕಳವಳ ವ್ಯಕ್ತಪಡಿಸಿದೆ. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾನಿಯಾದ ಅಂಗಡಿ ಮಾಲೀಕನಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಸರ್ಕಾರಕ್ಕೆ ಹಾಗೂ ಕ್ಷೇತ್ರದ ಶಾಸಕ MI Patil ಅವರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ದ್ವಿಚಕ್ರ ವಾಹನಗಳ ಮಾಲೀಕರ ಸಂಘದ ತಾಲೂಕು ಅಧ್ಯಕ್ಷ ಚಿದಾನಂದ ಎಂ ಜಮಾದಾರ, ಉಪಾಧ್ಯಕ್ಷ ಲಕ್ಷ್ಮೀಪುತ್ರ ಜಮಾದಾರ, ಸದಸ್ಯರಾದ ಲಕ್ಷ್ಮಣ್ ಹರಳಯ್ಯ, ಲಕ್ಷ್ಮಣ್ ರಾಜಪೂತ ಮಾತನಾಡಿ, ಅಂಗಡಿ ಮಾಲೀಕ ಚಾಂದ್ ಪಾಷಾ ಅವರು ಈಗಾಗಲೇ ಹಲವು ಕಡೆ ಸಾಲ ಸೋಲ ಮಾಡಿ ಕಷ್ಟಪಟ್ಟು ಅಂಗಡಿ ಹಾಕಿ ಕುಟುಂಬ ಸಾಗಿಸಿಕೊಂಡು ಜೀವನ ಸಾಗುತ್ತಿದ್ದರು. ಆದರೆ ಈಗ ಈ ಘಟನೆಯಿಂದ ಅವರ ಬದುಕು ಬೀದಿಗೆ ಬಂದಂತಾಗಿದೆ. ಹೀಗಾಗಿ ಸರ್ಕಾರ ಮತ್ತು ಕ್ಷೇತ್ರದ ಶಾಸಕ MI Patil ಅವರು ಕಷ್ಟದಲ್ಲಿರುವ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಿ ಆಸರೆ ಆಗಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರಾದ ಮಹಬೂಬ್ ನಾಯ್ಕೋಡಿ, ಅಮೀನ್ ಮಣೂರ, ಶಾರುಖ್ ಮಣೂರ, ಮುಲ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಫಜಲ್ಪುರ್ ತಾಲೂಕಿನಲ್ಲಿ ನಮ್ಮ ಶಾರುಖ್ ಚೌಧರಿ ಅವರ ಆಟೋಮೊಬೈಲ್ಸ್ ವಿತ್ ಗ್ಯಾರೇಜ್ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿರೋ ಕಾರಣಕ್ಕಾಗಿ ನಮ್ಮ ತಾಲೂಕಿನ ಶಾಸಕರಾದ MI Patil G ಅವರ ಬಳಿ ವಿನಂತಿ ಮಾಡಿಕೊಳ್ತಾ ಇದ್ದೆವು. ಏನಪ್ಪ, ತುಂಬ ಬಡ ವ್ಯಕ್ತಿ ಇರೋ ಕಾರಣಕ್ಕಾಗಿ ಏನಾರು ಸ್ವಲ್ಪ ಅವ್ರ ಕಡೆಯಿಂದ ಹಣ ಸಹಾಯ ಮಾಡಬೇಕು, ಪರಿಹಾರ ಒದಗಿಸಿಕೊಡ್ಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅಫಜಲ್ಪುರ್ ಟೂ ವೀಲರ್ ಮೆಕ್ಯಾನಿಕ್ ಸಂಘಟನೆ ಕಡೆಯಿಂದ ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ. ನಮಸ್ಕಾರ. ಗತ್ತರಿ.
ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಮಿಕರ ಸಂಘದಿಂದ ಮಾತಾಡೋದು. ಅಫಜಲ್ಪುರ ತಾಲೂಕು ಟೂ ವೀಲರ್ ಮೆಕ್ಯಾನಿಕ್ ಸಂಘದಿಂದ ಮಾತಾಡೋದು ಏನಂದರೆ, ಈ ಅನಾಹುತಕ್ಕೆ ಅಫಜಲ್ಪುರ ತಾಲೂಕು ಘತ್ತರಗಿ ರೋಡಲ್ಲಿ ಒಂದು ಟೂ ವೀಲರ್ ಗ್ಯಾರೇಜ್ ಮತ್ತು ಆಟೋಮೊಬೈಲ್ಸು. ಆ ವ್ಯಕ್ತಿ ಕಡಿ ಬಡವ ಆದ ಕಾರಣ ಅವನಲ್ಲಿ ನಾವು ಏನು ಕೇಳೋದು, ಈ MLA ಕೇಳೋದೇನೆಂದರೆ, ನಮ್ಮ ತಾಲೂಕು ಶಾಸಕರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಕಡು ಬಡವ ಅವನಿಗೆ ಏನಾದರೂ ತಮ್ಮ ಸರ್ಕಾರ ವತಿಯಿಂದ ಬಹುತ್ತು ಮಟ್ಟಿಗೆ ಸಹಾಯ ಮಾಡಬೇಕು. ಏಕೆಂದರೆ ಕಡು ಬಡವ ಆದ ಕಾರಣ ನಾವು ನಮ್ಮ ನಮ್ಮ ಸಂಘದಿಂದ ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ತಾಲೂಕು ವತಿಯಿಂದ, ಟೂ ವೀಲರ್ ಮೆಕ್ಯಾನಿಕ್ ವತಿಯಿಂದ ಕೇಳ್ಕೊಳ್ಳೋದು ಏನಂದರೆ, ಘತ್ತರಗಿ ರೋಡ್ ಶಾರುಖ್ ಚೌಧರಿ ಅವರ ಗ್ಯಾರೇಜು ಆಕಸ್ಮಿಕವಾಗಿ ಬೆಂಕಿಗೆ ಅನಾಹುತ ಆಗಿರ್ತದೆ. ಸುಮಾರು 10 ಲಕ್ಷದಿಂದ ಆ ಹುಡುಗ ಆಟೋಮೊಬೈಲ್ಸ್ ಮತ್ತು ಗ್ಯಾರೇಜ್ ರಿಪೇರಿ ಮಾಡ್ತಾ ಇದ್ದ. ಆದ ಕಾರಣ ಬೆಂಕಿಗೆ ಅನಾಹುತಾಗಿ ಪೂರಾ ಗ್ಯಾರೇಜ್ ಸುಟ್ಟು ಭಸ್ಮವಾಗಿದೆ. ಆದ ಕಾರಣ ನಾ ಅಫಜಲ್ಪುರ್ ಟೂ ವೀಲರ್ ಮೆಕ್ಯಾನಿಕ್ ವತಿಯಿಂದ ಕೇಳ್ಕೊಳ್ಳೋದೇನೆಂದರೆ, MLA ಸಾಹೇಬ್ರೆ, MI Patil ಸಾಹೇಬ್ರಿಗೆ ಕೇಳ್ಕೊಳ್ಳೋದೇನೆಂದರೆ, ಆದಷ್ಟು ಆ ಹುಡುಗರಿಗೆ ಸ್ವಲ್ಪ ಸಹಾಯ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ.
ನಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಣ್ ಹರಳೆ ಸರ್.